Whoa! Presenting before you our supremely talented, the fantastic Rana.
Mic ಕೊಡ್ರಪ್ಪ.
Okay, so ನಾನು ಬ್ಯಾಕ್ ಸ್ಟೇಜ್ ಹೋದಾಗ ನಂಗೆ ಖಂಡಿತ ಗೊತ್ತಿರಲಿಲ್ಲ ದಟ್ ಈ ಥರ ಅರೇಂಜ್ ಆಗಿತ್ತು ಅಂತ. ಪ್ರೇಮ್ ಪ್ರೊಡ್ಯೂಸರ್ ಯೂಶ್ವಲಿ ಏನಾಗ್ತಿದೆ ಅಂತ ಹೇಳಲ್ಲ ಅನ್ನೋದು ಇದೊಂದು ದೊಡ್ಡ ನಿಜ ಆಗೋಯ್ತೇನೋ ಇವತ್ತು, because ನನಗೆ ಇಲ್ಲಿ ಬರೋವರೆಗೂ ನಂಗೆ ಗೊತ್ತಿರಲಿಲ್ಲ. ಹಿಂದೆ ಹೋದೆ ಆ್ಯಂಡ್ ಅಭಿಷೇಕ್ ಕೈ ಹಿಡ್ಕೊಂಡೆ ಆ್ಯಂಡ್ ನಾವು ರಾಣ, ಸ್ವಲ್ಪ ನಂಗೂ ಟೈಮ್ ಆಗುತ್ತೆ ಹೇಳಕ್ಕೆ. ಸೊ ರಾಣ ಅವ್ರ ಕೈ ಹಿಡ್ಕೊಂಡೆ ಆ್ಯಂಡ್ ಅವನ ಕೈ ಶಿವರ್ ಆಗ್ತಾ ಇತ್ತು, ಶೇಕ್ ಆಗ್ತಾ ಇತ್ತು, ನಡುಗ್ತಾ ಇತ್ತು. ಆ್ಯಂಡ್ ನನಗೆ first time Appu audio launch ದಿವಸ ನಾನು ವೇದಿಕೆಗೆ ಹೋಗಿ ಫಸ್ಟ್ ಸ್ಟೇಜ್ ಪರ್ಫಾರ್ಮೆನ್ಸ್ ಕೊಟ್ಟಾಗ ಆ ಫೀಲಿಂಗ್ ಮತ್ತೆ ಜ್ಞಾಪಕ ಬಂತು. ಅವನೊಬ್ಬನೇ ಅಲ್ಲ, ಬಹುಶಃ ನಾನು ನಡುಗ್ತಿದ್ದೆ ಅನ್ಸುತ್ತೆ. My voice is still shivering. ನಾನು ನಿಮ್ಮೆಲ್ಲರ ಹತ್ರನೂ ಒಂದೇ ಕೇಳ್ಕೊಳ್ಳೋದು, ಬಹುಶಃ ನನ್ನ ವೆಲ್ ವಿಷರ್ಸ್, ನನ್ನ ಫ್ಯಾಮಿಲಿ ಮೆಂಬರ್ಸ್, ಪ್ರೆಸ್, ಮೀಡಿಯಾ, ನನಗೆಲ್ಲರೂ ಕ್ಲೋಸ್ ಫ್ರೆಂಡ್ಸ್ ಎಲ್ಲರೂ ಇಲ್ಲಿದ್ದಾರೆ. So this is a family crowd ನನಗೆ. ಸೊ ನನ್ನ ಕುಟುಂಬದಿಂದ ನಾನು ಒಂದೇ ಕೇಳ್ಕೊಳ್ಳೋದು, 18 years in the film industry, first time Raghavendra Rajkumar ಅವ್ರ ಕಲ್ಯಾಣ ಮಂಟಪ ಶೂಟಿಂಗ್ಗೆ ಅಪ್ಪಾಜಿ ಜೊತೆ ಹೋಗಿರೋದು ಫಸ್ಟ್ ನಾನು. ಅದಾದಮೇಲೆ ಬಹುಶಃ ಲೈಫ್ ಸ್ಟಾರ್ಟ್ ಆಯಿತು, ಫಿಲ್ಮ್ ಇಂಡಸ್ಟ್ರಿ ಕೈ ಹಿಡೀತು, ನನ್ನ ಕೆಲಸ ಕೊಡ್ತು, ನನ್ನ ಫ್ಯಾನ್ಸ್ ಅಭಿಮಾನಿಗಳು ಕೈ ಹಿಡಿದ್ರು. ಆ್ಯಂಡ್ ಆ ಪ್ರೀತಿ ನನಗೆ 18 years of my life in the industry ನೀವೆಲ್ಲ ತೋರಿಸಿದ್ದೀರಾ. This is a very emotional moment for me. Firstly because Abhishek ಯಾವತ್ತೂ ಹೇಳಿಲ್ಲ, ರಾಣಾ ಯಾವತ್ತೂ ಹೇಳಿಲ್ಲ ದಟ್ಸ್ ಅವ್ನು ಹೀರೋ ಆಗಬೇಕು ಅಂತ. ಆ್ಯಂಡ್ ಒಂದೆರಡು ವರ್ಷ ಹಿಂದೆ ಅವನು MBA ಓದಬೇಕು ಅಂತ ಅಮೆರಿಕ ಕಳಿಸ್ತಾ ಇದ್ವಿ. ಆವಾಗ ಅವ್ನು MBA ಓದಲ್ಲ, ನಾನು ಲೀ ಸ್ಟ್ರಾಸ್ಬರ್ಗ್ ನ್ಯೂಯಾರ್ಕ್ ಹೋಗ್ಬಿಟ್ಟು ನಾನು ಆ್ಯಕ್ಟಿಂಗ್ ಕಲಿತೀನಿ ಅಂದ. And you like no no, ನಮಗೆ ಸಾಕಾಗೋಲ್ಲ, ನೋ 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 ಮೋರ್, ಸಾಕು ಅಂತ. ಬಟ್ I think ಆ ದಿವಸ we took the right decision. Rana ತುಂಬ ಹಾರ್ಡ್ ವರ್ಕಿಂಗ್ ಆಗಿದ್ದಾನೆ, ನಂತರ ಅಲ್ಲ. ನಾನು ಒಂದು ದಿವಸ ಜಿಮ್ಗೆ ಹೋಗಿರೋದು ನಾಟಕ ಇಲ್ಲ for 18 years, and this is the result for that. But ಅವ್ನು ತುಂಬ ಹಾರ್ಡ್ ವರ್ಕಿಂಗ್ ಅವನು. ಆ್ಯಂಡ್ ಫಸ್ಟ್ thanks ನಾನು ಬಹುಶಃ ಪ್ರೇಮ್ಗೆ ಹೇಳಬೇಕು ಅನ್ಸುತ್ತೆ. ನಂಗೆ ಪ್ರೇಮ್ ಬಗ್ಗೆ ತುಂಬ ಇಷ್ಟ ಆಗಿರೋ ವಿಚಾರ ಏನು ಅಂದರೆ, ನನ್ನ ಲೈಫಲ್ಲಿ ಕೋಪ ತಡ್ಕೊಳಕ್ಕಾಗಲ್ಲ, ಬೈದ್ ಬಿಡ್ತೀನಿ. ಅದೆಲ್ಲ ನಿಮ್ಗಳ ಗೊತ್ತಿರುತ್ತೆ, ತುಂಬ ಬೈಕೊಂಡ್ರೆ ನೀವುಗಳು ಓದ್ತಿಗಳು. ಬಟ್ ಪ್ರೇಮ್ಗೆ ಯಾರಾದರೂ ಎಷ್ಟೇ ಹೀಯಾಳಿಸಿದ್ರು ನಾನು ಕೋಪ ಮಾಡ್ಕೊತೀನಿ. ನನಗೆ ಕೋಪ ಬರುತ್ತೆ, ಅದ್ರ ಬಗ್ಗೆ ನಾನು ಪ್ರೇಮಿಗೆ ಹೇಳ್ತಾ ಇರ್ತೀನಿ, ಬ್ಲಾಕ್ ಮಾಡು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಟ್ವಿಟರಲ್ಲಿ, ನಿನ್ಗಿದು ಅವಶ್ಯಕತೆ ಇಲ್ಲ ಅಂತ. ಬಟ್ ಅವನ ಪ್ರತಿ ಒಂದು ಕ್ರಿಟಿಸಿಸಮ್ಗೂ ಒಂದು ಸ್ಟೆಪ್ಪಿಂಗ್ ಸ್ಟೋನ್, ಇದು ನನಗೆ ಫಸ್ಟ್ ಸ್ಟೆಪ್ ಟುವರ್ಡ್ಸ್ ಸಕ್ಸೆಸ್ ಅಂತ 2002 ಅಲ್ಲಿ ಮೇಲೆ ಹೆಜ್ಜೆ ಹಾಕ್ದವನು. He's just climbing up and up and up and up. And Prem, you are one of the most successful directors in our Kannada film industry, and I'm very, very proud of you. ಗಂಡನಾಗಲ್ಲ, just as a fan of your films. ನೀನು ಎಷ್ಟು ಕಷ್ಟಪಡ್ತೀಯ, ನನಗೆ ಸೂರ್ಯಂಗೆ ಸ್ವಲ್ಪನೂ ಟೈಮ್ ಕೊಡಲ್ಲ. You're not a good husband, you're a very, very good director. <laughs> But ನಿನ್ನ ಕೆಲಸ ನೀನು ತುಂಬ ಚೆನ್ನಾಗಿ ಮಾಡಿದ್ಯಾ. And today I think it's time that Prem introduces another member of our family, Rana. ಈ ಇಷ್ಟು ವರ್ಷ ನನಗೆ ಎಷ್ಟು ನೀವು ಸಪೋರ್ಟ್ ಮಾಡಿದ್ದೀರೋ, ಕಷ್ಟದಲ್ಲಿ ಸುಖದಲ್ಲಿ ಬೈದಿದ್ದೀರಾ, ಹಾಗೆ ತಪ್ಕೊಂಡು ಮುದ್ದಾಡಿದ್ದೀರಾ and everything. So thank you for the last 18 years of my life. And from today ಒಂದು ಹೊಸ ಎರಾ ಸ್ಟಾರ್ಟ್ ಆಗ್ತಾ ಇದೆ, ಒಂದು ಹೊಸ ಲೈಫ್ ಸ್ಟಾರ್ಟ್ ಆಗ್ತಾ ಇದೆ. Rana, I would want to wish you all the best. Prem, ಮೇಲ್ ಬನ್ನಿ. Prem, Arjun come up. Ravi Varma sir, ನೀವು ಮೇಲ್ ಬನ್ನಿ ಪ್ಲೀಸ್, ಬನ್ನಿ ಪ್ಲೀಸ್ ಬನ್ನಿ.
ಕೆಳಗೊಂದು ಪ್ರಶ್ನೆ.
ಬಾಬಾ ಹರೀಶ್ ಸರ್, ನೀವು ಬನ್ನಿ. You are the president of our association, please ಬನ್ನಿ. YB
ನಾ ಪತ್ರಕರ್ತರು ಇವತ್ತು.
ಅವರೆಲ್ಲ ಬಂದ್ಬಿಡ್ಲಿ. 1 minute please. Okay, so ಅದು ಬಂದು ಅರ್ಜುನಿಗೆ ಈ ಫಿಲ್ಮಲ್ಲಿ ಹೇಳಿದ್ದೀನಿ ದಟ್ ಸ್ವಲ್ಪ ಮಾಡರ್ನ್ ಆಗಿ ಸಾಂಗ್ಸ್ ಮಾಡು, ಈ ಮಾಡರ್ನ್ ಇಮೇಜ್ ಕ್ರಿಯೇಟ್ ಮಾಡು Arjun, please. This should be a brilliant brilliant ಸಾಗಾನೇ ಇರಬೇಕಿದು, fantastic album.
ಇವರೆಲ್ಲ ಹಿರಿಯರ ಆಶೀರ್ವಾದ. ನಾಗೇಶ್ ಸರ್ ಅಲ್ಲಿ ನಿಂತ್ಕೊಂಡಿದ್ದಾರೆ, YB ಇದ್ದಾರೆ, a lot of people from the industry ಇದ್ದಾರೆ. ನನ್ಗೆಲ್ಲೋ ಕಾಂತಣ್ಣಂಗೆ ನೋಡಿದೆ, ಸೊ ಕಾಂತಣ್ಣ ಇದ್ದಾರೆ. All lovely hearts, lovely souls. Vilas Nayak is here. My best friend Sunaina Suresh is here. And ನಿಮ್ದೆಲ್ಲ ಆಶೀರ್ವಾದ ಸದಾ ರಾಣಾ ಮೇಲೆ ಇರಲಿ. And please wish him well. I would also like to thank everybody for coming here, making it tonight. And I would like to thank Prestige Group and Bharat Uncle, who's also one of the partners in Sky Lounge Bar. Thank you, Bharat Uncle, wherever you are. Ivattu Sunday, so usually sundowner ಆಗುತ್ತೆ ಸ್ಕೈಯಲ್ಲಿ. How I know this? Because I keep coming. But ಇವತ್ತು ನಮಗೋಸ್ಕರ he shut down this place and opened it just for us. So thank you so much. And I think I spoke already a lot. So thank you everybody, and enjoy yourselves. Let's party hard, let's enjoy, and let's promote Rana. Bye bye, ಬನ್ನಿ. ಇದು ಪ್ರೆಸ್ ಅಂತೆ ಇವತ್ತು, ನಾಗೇಶ್ ಬರಲ್ವಂತೆ.
ಅಣ್ಣ, ಇನ್ನ ಹಿಂದೆ ಬರ್ರಣ, ಹೆಂಗಣ ಎತ್ಕೊಂಡು ಹಿಂಗೆ ಹಿಂದೆ ಅಣ್ಣ, ಹಿಂದೆ ಹೋಗ್ಬೇಕು ನಮ್ಮೆಲ್ಲರಿಗೆ.
Loudest cheer from my sister. <clears throat> Hello everyone, ಇವತ್ತು ಎಲ್ಲರೂ ಇಲ್ಲಿಗೆ ಬಂದಿದ್ದೀರಾ, ನಮ್ಮ ಸಿನಿಮಾ ಮತ್ತೆ ನನ್ನನ್ನು ಸಪೋರ್ಟ್ ಮಾಡಕ್ ಬಂದಿದ್ದೀರಾ. Thank you so much. ಒಂದೇ ಕೇಳ್ಕೊಳ್ತೀನಿ, ಇದೇ ತರ ನೀವು ಮುಂದೆ ನನ್ನನ್ನು ಸಪೋರ್ಟ್ ಮಾಡ್ತಾ ಇರಿ ಅಂತ. ಇಲ್ಲಿ ಬಂದಿರೋ ಎಲ್ಲ ಮೀಡಿಯಾ ಅವರು, ನಮ್ಮಮ್ಮ ಫಸ್ಟು ಇಂಡಸ್ಟ್ರಿ ಎಂಟರ್ ಮಾಡಿದ್ವಾಗ ಅವ್ರನ್ನ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರಿ. ಹಂಗೆ ನಮ್ಮ ಅಕ್ಕನೂ 2002 ಎಂಟರ್ ಆಗಿದ್ವಾಗ ಅವ್ರನ್ನ ಥ್ರೂ ಔಟ್ ಹರ್ ಕೆರಿಯರ್ ಇವತ್ವರೆಗೂ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಾನು ಅದು ಒಂದೇ ಕೇಳ್ಕೊಳ್ಳೋದು ನಿಮ್ಮಿಂದ, ದಯವಿಟ್ಟು ನನ್ನನ್ನು ಅದೇ ರೀತಿ ಸಪೋರ್ಟ್ ಮಾಡಿ. ಮತ್ತೆ ನಾನು ನನ್ನ ಕಡೆಯಿಂದ ಏನು ಎಫರ್ಟ್ ಹಾಕ್ಬೇಕು ಅದು ಹಾಕೇ ಹಾಕ್ತೀನಿ. ಮತ್ತೆ ನಮ್ಮ ಸಿನಿಮಾದು ಕತೆ ತುಂಬಾ ಅದ್ಭುತವಾಗಿ ಬಂದಿದೆ. ನನ್ನ ಕ್ಯಾರೆಕ್ಟರ್ ತುಂಬಾ ಚಾಲೆಂಜಿಂಗ್ ಆಗಿದೆ ಒಂದು ಫಸ್ಟ್ ಮೂವಿಗೆ. 100% ನನ್ನ ಕಡೆಯಿಂದ ಏನ್ ಮಾಡಬೇಕು, 100 ಅಲ್ಲ 200% ಎಕ್ಸ್ಟ್ರೀಮ್ ಎಫರ್ಟ್ ಹಾಕೇ ಹಾಕ್ತೀನಿ. ಅಮೇಸಿಂಗ್ ಆಗಿ ವರ್ಕ್ ಮಾಡೇ ಮಾಡ್ತೀನಿ. ನಾನು ಮಾಡಿಲ್ಲ ಅಂದ್ರೂ ಇವ್ರು ತೆಗ್ಸೇ ತೆಗ್ಸ್ತಾರೆ ಕೆಲಸ. ಆ ನಂಬಿಕೆ ನನ್ಗಂತೂ ಇದೆ. ನೋಡಿದ್ದೀನಿ, ಅವ್ರ ಜೊತೆ ವರ್ಕ್ ಮಾಡಿದ್ದೇನೆ ವಿಲನ್ ಅಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ. ಸೊ ನೋಡಿದ್ದೀನಿ ಅವರು ಹೆಂಗ್ ಕೆಲಸ ತೆಗ್ಸ್ತಾರಂತ. ಸೊ 100% ಚೆನ್ನಾಗಿ ಮಾಡೇ ಮಾಡ್ತೀವಿ. ಸೊ ನಿಮ್ಮನ್ನ ಡಿಸಪಾಯಿಂಟ್ ಮಾಡಲ್ಲ ಅಂತ ಒಂದು ನಂಬಿಕೆ ಇದೆ.
And of course, most importantly, ನಾನು ನಮ್ಮಮ್ಮ ಅಪ್ಪ ಇಲ್ಲೇ ಇದ್ದಾರೆ ಎಲ್ಲೋ. Without them nothing is possible. So thank you so much, mummy, daddy. And Prem uncle,
Please stop calling him uncle.
yeah, ನಮ್ಮ ಬಾಬಾ ಪ್ರೇಮ್ ಅಂಕಲ್. ನಾನು ತುಂಬಾ ಚಿಕ್ಕವನಿದ್ದೆ ನಮ್ಮ ಅಕ್ಕ ಮದುವೆ ಆಗಿದ್ವಾಗ, ಅವಾಗಿಂದ ಅಂಕಲ್ ಅಂಕಲ್ ಹೇಳ್ಕೊಂಡ್ ಬಂದಿದ್ದೀನಿ. ಏನ್ ಮಾಡ್ಲಿ, ಇವತ್ತವರೆಗೂ ಅಂಕಲ್ ಹೇಳೋದು ನಾನು. ಸೊ ನಮ್ಮ ಅಕ್ಕ ಅವ್ರ ಬಗ್ಗೆ ಹೇಳಲೇಬೇಕು. ಅವರು ನನ್ನ ಲೈಫಲ್ಲಿ ಒಂದು ಪಿಲ್ಲರ್ ಇದ್ದಂಗೆ. May it be my life, ನನ್ನ ಪರ್ಸನಲ್ ಲೈಫ್ ಇದ್ರು ಅಷ್ಟೇ, ಇಲ್ಲಾಂದ್ರೆ ಜನರಲ್ ಆಗಿ ಎನಿಥಿಂಗ್. ಇವಾಗ ಈ ಪಿಕ್ಚರ್ ಇದ್ರೆ ಒಂದು ಸ್ಕ್ರಿಪ್ಟ್ ವರ್ಕ್ ಇರ್ಲಿ, ಎಷ್ಟು ಇನ್ವಾಲ್ವ್ ಆಗಿದ್ರು, ಒಂದು ಮೇಕಪ್ ಇರ್ಲಿ, ಅವ್ರು ಹೇಳಿದ್ದೆ ಆಗ್ತಿರೋದು. ಅದು ಹೆಂಗೋ ಬಿಡಿ, ಎಲ್ಲ ಅವ್ರು ಹೇಳಿದ್ದೆ ಆಗೋದು, ಬಟ್ ನಾನು ಹೇಳ್ತಾ ಇರೋದು. ಸೊ ಇವರು ಎಷ್ಟು ಇನ್ವಾಲ್ವ್ ಆಗ್ಬಿಟ್ಟು ಮಾಡ್ತಾರೆ ಅಂದ್ರೆ, she is always ಒಂದು ಪಿಲ್ಲರ್ ತರ ನನಗೆ. So thank you so much and happy birthday. And Prem uncle ನನ್ನ ಫೇವ್ರೆಟ್ ಡೈರೆಕ್ಟರ್ ಅವರು, ಸಾರಿ ನನ್ನ ಬಾ ಅವರು, ಓಕೆ ಪ್ರೇಮ್ ಸರ್ ಅವರಂತೂ ನಂದು ಮೋಸ್ಟ್ ಫೇವ್ರೆಟ್ ಡೈರೆಕ್ಟ್ರು. ಆ್ಯಂಡ್ ಅವ್ರು ಮಾಡೋದೆಲ್ಲ ದೊಡ್ಡ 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 ಪಿಕ್ಚರು. ಅದ್ರಲ್ಲಿ ಅವರು ಟೈಮ್ ತಗೊಂಡು ನನಗೋಸ್ಕರ ಒಂದು ಅವಕಾಶ ಕೊಟ್ಬಿಟ್ಟು ಒಂದು ಪಿಕ್ಚರ್ ಮಾಡ್ತಿರೋದ್ರೆ ಅದು ಗ್ರೇಟು. ಸೊ ಅವ್ರಿಗೆ ನಾನು ಎಷ್ಟು thank you ಹೇಳಿದ್ರು waste, but thank you so much.
Keep saying that throughout the movie.
ಹೇಳ ಹೇಳ್ತೀನಿ. Okay, fine. Thank you so much guys, have a good time, support ಹಿಂಗೆ ಇರಲಿ. And sir Yogaraj Bhat sir, ನಿಮ್ಮನ್ನ ನಾನು ಫಸ್ಟ್ ಟೈಮ್ ಇವ್ರದ್ದು ಸೆಟ್ಟಲ್ಲಿ ಸಿಕ್ಕಿದ್ದೆ, ಕಾಮಿಡಿ ಕಿಲಾಡಿಗಳು. ನೀವು ಆವತ್ತು ನನಗೆ ಒಳ್ಳೆ ಮಾತುಗಳು ಹೇಳ್ಬಿಟ್ಟು ಸಪೋರ್ಟ್ ಮಾಡಿದ್ರಿ. So thank you so much. ಇವತ್ತು ಬಂದಿದ್ದೀರಾ ನಮ್ಮದು ಲಾಂಚ್ ಡೇಗೆ, thank you so much. ನಮ್ಮ ಅರ್ಜುನ್ ಜನ್ಯಾ ಸರ್ ಅಂತೂ ಯಾವಾಗಲೂ ಅಮೇಸಿಂಗ್ ಮ್ಯೂಸಿಕ್, ನಮ್ಮ ಸಿನಿಮಾಗೂ 100% ಅಮೇಸಿಂಗ್ ಮ್ಯೂಸಿಕ್ ಕೊಟ್ಟೆ ಕೊಡ್ತಾರೆ ಅಂತ ನಂಬಿಕೆ ಇದೆ, ಕೊಟ್ಟೆ ಕೊಡ್ತಾರೆ. Thank you sir. Ravi Varma master ಅಂತೂ ಭಯ ಆಗತ್ತೆ ಅವ್ರನ್ನ ನೋಡಿದ್ರೆ, ಯಾಕಂದ್ರೆ ವಿಲನ್ ಅಲ್ಲಿ ಇಲ್ಲ, ವಿಲನ್ ಅಲ್ಲಿ ನೋಡಿದೀನಿ ನಾನು, ಒಬ್ಬೊಬ್ಬ ಏನು ನೋಡೋದೇ ಇಲ್ಲ. ಕೆಲಸ ಆಗ್ಬೇಕಂದ್ರೆ ಆಗ್ಬೇಕು, ಬಟ್ ಹಂಗೆ ಇರ್ಬೇಕು, ಅದಕ್ಕೆ ತಾನೇ ಅವ್ರು ಇವಾಗ ಟಾಪಲ್ಲಿ ಇರೋದು. Thank you so much master ಇವತ್ತು ಬಂದಿದ್ದಕ್ಕೆ. Thank you Nagesh Kumar sir and Bama Harish sir, ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ. ನೋಡಿ ನೋಡಿ ಟ್ಯೂಷನ್ ಹಿಂಗೆ ಕೊಡೋದು, ಸೊ ಅಭ್ಯಾಸ ಆಗ್ಬಿಟ್ಟಿದೆ, ನೀವು ನೋಡ್ಬಿಡಿ ಡೈರೆಕ್ಟ್. ಸೊ ಎಲ್ಲರೂ ದಯವಿಟ್ಟು ಇದೇ ರೀತಿ ನಂಗೆ ಆಶೀರ್ವಾದ ಕೊಡಿ, ಸಪೋರ್ಟ್ ಮಾಡಿ. Thank you so much.
Whoa.